Hello friends, welcome to my channel. ನಾನು ಆಶಾ. ಇವತ್ತು ನಾನು ಈ ಥರ ಯೂಸ್ ಮಾಡಿ ಕುಚ್ಚು ಹಾಕೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಹಾಗಿದ್ರೆ ಬನ್ನಿ ಸ್ಟಾರ್ಟ್ ಮಾಡೋಣ. ಇದಕ್ಕೆ ನಾನೀಗ ಕಮಲ್ ಥ್ರೆಡ್ ಯೂಸ್ ಮಾಡ್ತಾ ಇದ್ದೀನಿ. ನೀವು ಅಂಗಡಿಲಿ ಹೋಗಿ ಕಮಲ್ ವರ್ಕ್ ಥ್ರೆಡ್ ಅಂತ ಕೇಳಿದರೆ ಕೊಡ್ತಾರೆ. ಇದನ್ನ ನೀವು ಏನು ಆರೆಳೆ ಮಾಡಬೇಕು ಅಂತಿರಲಿಲ್ಲ, ದಪ್ಪ ಆಗಿರುತ್ತೆ, ಅದಕ್ಕೆ ಇದನ್ನೇ ಡೈರೆಕ್ಟಾಗಿ ಯೂಸ್ ಮಾಡ್ಬೋದು. ಆಮೇಲೆ ನಾನು ಈ ಥರ ಸೂಜಿ ಯೂಸ್ ಮಾಡ್ತಾ ಇದ್ದೀನಿ. ಅದನ್ನು ಈ ಥರ ಕುಚ್ಚಿರುತ್ತಲ್ಲ, ಅದನ್ನ ಹೊಲಿಯೋಕ್ಕೋಸ್ಕರ. ಆಮೇಲೆ ಈ ಥರದ ಮಣಿ ಯೂಸ್ ಮಾಡ್ತಾ ಇದ್ದೀನಿ. ಮತ್ತು ಇದು ಝರಿ ಥ್ರೆಡ್ ಕುಚ್ಚು ಕಟ್ಟೋಕ್ಕೆ. ಆಮೇಲೆ 70 ಸ್ಟ್ಯಾಂಡ್ಸ್ನ ಈ ಥರ ಸೂಜಿಲಿ ತೊಗೊಂಡಿದ್ದೀನಿ. ಆಮೇಲೆ 1.25 mm ಇರೋದು ಕ್ರೋಶನ ತಗೋತಾ ಇದ್ದೀನಿ. ಆಮೇಲೆ ಈ ಥರ ಡೋನಟ್ ಅಂತ ಸಿಗುತ್ತೆ, ಅದನ್ನ ಯೂಸ್ ಮಾಡ್ತಾ ಇದ್ದೀನಿ. ಇದು ಪ್ಲಾಸ್ಟಿಕ್ದು ಸಿಗುತ್ತೆ, ಒಂಥರ ಮೆಟಲ್ ಥರದ್ದು ಸಿಗುತ್ತೆ. ನಾನಿಲ್ಲಿ ಈಗ ಪ್ಲಾಸ್ಟಿಕ್ದು ಯೂಸ್ ಮಾಡ್ತಾ ಇದ್ದೀನಿ. ಫಸ್ಟ್ ಈ ಥರ ಕಮಲ್ ವರ್ಕ್ ಥ್ರೆಡ್ನ ತಗೊಂಡು ಈ ಡೋನಟ್ ಒಳಗಡೆ ಹಿಂಗೆ ಹಾಕಬೇಕು. ಡೋನಟ್ ಒಳಗೆ ಹಾಕಿ ಈ ಥರ ನಾಟ್ ಹಾಕೋಬೇಕು. ಆಮೇಲೆ ಎಕ್ಸ್ಟ್ರಾ ಥ್ರೆಡ್ನ ಕಟ್ ಮಾಡ್ಕೋಬೋದು. ಸೊ ಸ್ವಲ್ಪ ಜಾಸ್ತಿ ಥ್ರೆಡ್ ತಗೊಂಡ್ರು ಏನೂ ಪ್ರಾಬ್ಲಮ್ ಇಲ್ಲ. ಸ್ವಲ್ಪ ಗಟ್ಟಿಯಾಗೆ ಕಟ್ಟಿ, ಯಾಕಂದರೆ ಇದು ಕಮಲ್ ವರ್ಕ್ ಥ್ರೆಡ್ ಅಂದರೆ ಸ್ವಲ್ಪ ಜಾರಿ ಸ್ವಲ್ಪ ಲೂಸ್ ಆಗತ್ತೆ. ಒಂದು 4-5 ನಾಟ್ ಹಾಕ್ಕೊಳ್ಳಿ. ಆಮೇಲೆ ಈ ಥರ ಕ್ರೋಶೆ ತಗೊಂಡು ಇದನ್ನ ಹಿಂಗೆ ಎಳ್ಕೊಂಡು ಸಿಂಗಲ್ ಕ್ರೋಶೆ ಹಾಕ್ಕೊಳ್ಳಿ. ಆಮೇಲಿಂದ ಫುಲ್ ಡಬಲ್ ಕ್ರೋಶೆ ಹಾಕ್ತಾ ಹೋಗಬೇಕು. ಫುಲ್ ಇಲ್ಲಿಂದ ಸ್ಟಾರ್ಟ್ ಆಗಿ ಇಲ್ಲಿವರೆಗೂ ಡಬಲ್ ಕ್ರೋಶೆ ಹಾಕ್ತಾ ಹೋಗಬೇಕು.
ಸೇಮ್ ಇದೇ ಥರ ಕಂಟಿನ್ಯೂ ಮಾಡಿ. ನೋಡಿ, ಈಗ ಇಷ್ಟು ಕಂಪ್ಲೀಟ್ ಆಗಿದೆ. ಇನ್ನು ಇಲ್ಲಿವರೆಗೂ ಹಾಕಿ ಡಬಲ್ ಕ್ರೋಶೆನೆ. ನೋಡಿ, ಇಷ್ಟ ಆಗಿದೆ. ನಾನು ಈಗ ಇಲ್ಲಿಗೆ ಸ್ಟಾಪ್ ಮಾಡಬೇಕು ಅಂತ ಅನ್ಕೊತೀನಿ. ಆಮೇಲೆ ಈ ಥರ ಹಿಂಗೆ ಟರ್ನ್ ಮಾಡ್ಕೊಳ್ಳಿ. ಆಮೇಲೆ ಈಗ ಮಣಿ ಹಾಕೋಬೇಕು. ನೋಡಿ, ಈ ಥರ ಮಣಿನ ಈ ಕ್ರೋಶೆಯಲ್ಲಿ ಹಾಕ್ಕೊಂಡು ಈ ಥರ ನೆಕ್ಸ್ಟ್ ಒನ್ನಲ್ಲಿ ಸಿಂಗಲ್ ಕ್ರೋಶೆ ಹಾಕಿ ಇದನ್ನ ಲಾಕ್ ಮಾಡ್ಕೊಳ್ಳಿ. ಆಮೇಲೆ ಮತ್ತೆ ನೆಕ್ಸ್ಟ್ ಒನ್ನಲ್ಲಿ ಸಿಂಗಲ್ ಕ್ರೋಶೆ ಹಾಕೋಬೇಕು. ಈಗ ನೆಕ್ಸ್ಟು ಮತ್ತೆ ಒಂದು ಮಣಿ ಹಾಕೋತೀನಿ.
ಸೇಮ್ ಅದೇ ಥರ ಇಲ್ಲಿಗೆ ಇದನ್ನ ಲಾಕ್ ಮಾಡ್ಕೋಬೇಕು, ಸಿಂಗಲ್ ಕ್ರೋಶೆ ಹಾಕ್ಕೊಂಡು. ಆಮೇಲೆ ನೆಕ್ಸ್ಟ್ ಒನ್ ಇಲ್ಲಿದೆಲ್ಲ ಅಲ್ಲಿ ಮತ್ತೆ ಸಿಂಗಲ್ ಕ್ರೋಶೆ ಹಾಕ್ಕೊಳ್ಳಿ. ಇದೇ ಥರ ಕಂಟಿನ್ಯೂ ಮಾಡ್ತಾ ಹೋಗಬೇಕು. ಒಂದು ಮಣಿ ಮತ್ತು ಒಂದು ಸಿಂಗಲ್ ಕ್ರೋಶೆ, ಅದೇ ಥರ ಕಂಟಿನ್ಯೂ ಮಾಡಿ ಎಂಡ್ ಆಗೋವರೆಗೂ. ಹೀಗೆ ಕಂಟಿನ್ಯೂ ಮಾಡಿ ನೋಡಿ. ಈಗ ಆಲ್ಮೋಸ್ಟ್ ಎಂಡಿಗೆ ಬಂದಿದ್ದೀವಿ, ಇನ್ನೊಂದೆರಡು ಮಣಿ ಬರ್ಬೋದಷ್ಟೇ. ಸೇಮ್ ಅದೇ ಥರ ಮಣಿ ಲಾಕ್ ಮಾಡ್ಕೊಳ್ಳೋದು, ನೆಕ್ಸ್ಟ್ ಒಂದು ಸಿಂಗಲ್ ಕ್ರೋಶೆ ಹಾಕೊಳ್ಳೋದು, ಅದೇ ಥರನೇ ಕಂಪ್ಲೀಟಾಗಿ ಹಾಕಬೇಕು. ಇನ್ನೊಂದು ಮಣಿ ಹಾಕ್ತಾ ಇದ್ದೀನಿ. ಇದೀಗ ಕಂಪ್ಲೀಟ್ ಆಯಿತು. ಎಂಡಲ್ಲಿ ಈ ಥರ ಹೀಗೆ ಸಿಂಗಲ್ ಕ್ರೋಶೆ ಹಾಕ್ಕೊಂಡು ಈ ಥರ ಹಾಕ್ಕೊಂಡು ಸುಮ್ಮನೆ ಈ ಥರ ಎಳ್ದು ಬಿಡಿ. ಎಳೆದ್ಬಿಟ್ಟು ಎಕ್ಸ್ಟ್ರಾ ಥ್ರೆಡ್ನ ಈ ಥರ ಕಟ್ ಮಾಡಿ. ನಾನೀಗ ಏನು ಮಾಡ್ತೀನಿ ಅಂದರೆ ಫಸ್ಟ್ ಒನ್ನು ಹಾಕಿರ್ತೀವಲ್ಲ ಈ ಎಕ್ಸ್ಟ್ರಾ ಥ್ರೆಡ್ಡು ಮತ್ತು ಇದನ್ನು ಎರಡು ಈ ಥರ ಹಿಂಗೆ ಗಂಟು ಹಾಕ್ತೀನಿ. ಗಂಟು ಹಾಕೊಂಡ್ಬಿಟ್ಟು ಈ ಥರ ಕಟ್ ಮಾಡ್ತೀನಿ. ಆಮೇಲೆ ಈ ಥರ ಫ್ಯಾಬ್ರಿಕ್ ಗ್ಲೂನ ತಗೊಂಡು ಈ ಥರ ಸ್ಟಿಕ್ ಮಾಡಿಬಿಡ್ತೀನಿ. ಆವಾಗ ದಾರ ಎಲ್ಲೂ ಕಿತ್ತೋಗಲ್ಲ.
ನೋಡಿ, ಈ ಥರ ಕಾಣುತ್ತೆ. ಇದನ್ನ ನಾವು ಈಗ ಬಟ್ಟೆಗೆ ಹೇಗೆ ಹಾಕೋದು ಅಂತ ನೋಡೋಣ. ನೋಡಿ, ಈಗ ಇದು ನಿಮ್ಮ ಸೀರೆ ಅಂತ ಅಂದ್ಕೊಳ್ಳಿ. ಮೊದಲು ನಿಮಗೆ ಎಷ್ಟೆಷ್ಟು ಡಿಸ್ಟೆನ್ಸ್ ಬೇಕು ಅದನ್ನ ನೋಡ್ಕೊಂಡು ಈ ಥರ ಮಾರ್ಕ್ ಮಾಡ್ಕೋಬೇಕು. ನಾನು ಈಗ ಸುಮ್ಮನೆ ಹಾಕ್ತಾ ಇದ್ದೀನಿ. ಸೊ ಇಲ್ಲೊಂದು ಇಲ್ಲೊಂದು ಸ್ವಲ್ಪ ಜಾಸ್ತಿ ಡಿಸ್ಟೆನ್ಸ್ ಇದ್ದರೂ ಪರವಾಗಿಲ್ಲ, ಯಾಕಂದರೆ ಇದು ದೊಡ್ಡದಾಗಿದೆ ಅಲ್ವಾ, ಅದಕ್ಕೆ ಜಾಸ್ತಿ ದೂರ ಇದ್ದರೂ ಪರವಾಗಿಲ್ಲ, ಏನೂ ಪ್ರಾಬ್ಲಮ್ ಆಗಲ್ಲ. ಮೊದಲು ನಾನು ಈ ಥರ ಇದನ್ನು ಫ್ಯಾಬ್ರಿಕ್ ಗ್ಲೂ ತೊಗೊಂಡು ಅಂಟಿಸ್ಬಿಡ್ತೀನಿ, ಆಮೇಲೆ ಬೇಕಿದ್ರೆ ಹೊಲಿಗೆ ಹಾಕೋತೀನಿ. ಡೈರೆಕ್ಟಾಗಿ ಬೇಕಿದ್ದರೂ ಹೊಲಿಗೆ ಹಾಕೋಬೋದು, ಆದರೆ ಗ್ಲೂ ಹಾಕಿ ಸ್ಟಿಕ್ ಮಾಡಿಬಿಟ್ರೆ ಈಸಿ ಆಗುತ್ತೆ. ಇದನ್ನ ಕಂಪ್ಲೀಟಾಗಿ ಆರಕ್ಕೆ ಬಿಡಿ. ಇದಿನ್ನೂ ಆರಿಲ್ಲ, ಬಟ್ ನಾನು ತೋರಿಸ್ತಾ ಇದ್ದೀನಿ ಹೇಗೆ ಹಾಕೋದು ಅಂತ. ಈ ಥರ ಸೂಜಿಲಿ ಇದೇ ಕಲರ್ ದಾರನ ತಗೊಂಡಿದ್ದೀನಿ. ಅದನ್ನ ಈ ಥರ ಹಿಂಗೆ ಚುಚ್ಕೊಂಡು ಈ ಥರ ಮನೆ ಒಳಗಿಂದ ಹಿಂಗೆ ಹೊರಗೆ ತೆಗಿಬೇಕು. ಆಮೇಲೆ ಈ ಕಡೆ ಒಳಗೆ ಹಾಕಬೇಕು ಈ ಥರ. ಅದೇ ಥರ ಈಗ ನೆಕ್ಸ್ಟ್ ಮನೆಗೂ ಅದೇ ಥರ ತಗೋತಾ ಇದ್ದೀನಿ. ಹಿಂಗೆ ಪ್ರತಿಯೊಂದು ಮನೆಗೂ ಹಿಂಗೆ ಇಟ್ಕೊಂಡು ಹೊಲಿಬೇಕು. ಸೂಜಿ ಅತಿ ದಪ್ಪದ ತಗೊಳಕ್ಕೆ ಹೋಗ್ಬೇಡಿ, ಯಾಕಂದರೆ ಮನೆ ಒಳಗೆ ಹೋಗಲ್ಲ. ಇದೇ ಥರ ಎಲ್ಲ ಮನೆ ಒಳಗೂ ಹೊಲಿಬೇಕು. ನೋಡಿ, ಈ ಥರ ಲಾಸ್ಟ್ ಮನೇಲೂ ಈ ಥರ ಹಿಂಗೆ ಹಾಕ್ತಾ ಇದ್ದೀನಿ. ಆಮೇಲೆ ಈ ಥರ ಹಿಂಗೆ ಉಲ್ಟಾ ತಿರುಗಿಸಿ ಗಂಟು ಹಾಕೊಂಬಿಡಿ. ಈ ಥರ ಹಿಂಗೆ ಸುತ್ತಿ ಹಿಂಗೆ ಎಳಿಬೇಕು. ಸೇಮ್ ಅದೇ ಥರ ಹಿಂಗೆ ಸುತ್ತಿ ಹಿಂಗೆ ಎಳಿಬೇಕು. ಆಮೇಲೆ ಎಕ್ಸ್ಟ್ರಾ ಥ್ರೆಡ್ನ ಕಟ್ ಮಾಡಿಬಿಡಿ. ಈ ಥರ ಕಾಣುತ್ತೆ. ಹಾಗೆ ನೀವು ಎಲ್ಲನೂ ಈ ಥರ ಹೊಲ್ಕೊಂಡು ಹೋಗಬೇಕು.
ಹೊಲಿಯೋದೆಲ್ಲ ಕಂಪ್ಲೀಟ್ ಆದಮೇಲೆ ಈ ಥರ ಕಾಣುತ್ತೆ. ಈಗ ನೀವು ಇದಕ್ಕೆ ಕುಚ್ಚು ಹಾಕಬೇಕು. ಅದಕ್ಕೆ ನಾನು ಈ ಥರ ಹಿಂಗೆ ಉಲ್ಟಾ ತಿರುಗಿಸ್ಕೊತಾ ಇದ್ದೀನಿ. ಯಾಕಂದರೆ ನಾವು ಸಿಲ್ಕ್ ಥ್ರೆಡ್ನ ಟೈ ಮಾಡಿದರೆ ಅದು ನಾಟೆಲ್ಲ ಮುಂದೆನೇ ಬರುತ್ತೆ. ಸೊ ನಾನು ಈ ಥರ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೂ ಮುಂಚೆ ಫಸ್ಟು ಈ ಥರ ಹಿಂಗೆ ಹಾಕೋಬೇಕು ಈ ಕುಚ್ಚನ್ನ. ನೋಡಿ, ಈ ಥರ ಕರೆಕ್ಟಾಗಿ ಅಡ್ಜಸ್ಟ್ ಮಾಡಿಕೊಂಡು ಆಮೇಲೆ ಈ ಥರ ಟರ್ನ್ ಮಾಡಿ ಝರಿ ಥ್ರೆಡ್ನ ನಿಮಗೆ ಎಷ್ಟು ದಪ್ಪ ಬೇಕೋ ಅಷ್ಟಕ್ಕೆ ಈ ಥರ ಕಟ್ ಮಾಡ್ಕೊಳ್ಳಿ. ಅಂದರೆ ಆಮೇಲೆ ಈ ಥರ ಟೈ ಮಾಡಿ. ಬೇಕಿದ್ರೆ ನೀವು ಈ ಝರಿ ಥ್ರೆಡ್ನ ಸೂಜಿಯಿಂದನೂ ಹಾಕೋಬೋದು. ಜಾಸ್ತಿ ಎಳೆದ್ರೆ ಕಟ್ಟಾಗ್ಬಿಡುತ್ತೆ, ಅದಕ್ಕೆ ನೋಡ್ಕೊಂಡು ಎಳಿಬೇಕು. ಆಮೇಲೆ ಎಕ್ಸ್ಟ್ರಾ ಝರಿ ಥ್ರೆಡ್ನ ಈ ಥರ ಕಟ್ ಮಾಡ್ಕೊಂಬಿಡಿ. ಆಮೇಲೆ ಈ ಥರ ಉಲ್ಟಾ ತಿರ್ಗಿಸ್ಕೊಂಡು ನಿಮಗೆ ಕುಚ್ಚು ಎಷ್ಟು ಉದ್ದಕ್ಕೆ ಬೇಕೋ ಅಷ್ಟು ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ಇದಕ್ಕೂ ಅಷ್ಟೇ ಸೇಮ್ ಅದೇ ಥರನೇ ಹಾಕಿ. ನೋಡಿ, ಕುಚ್ಚೆಲ್ಲ ಕಂಪ್ಲೀಟ್ ಆದಮೇಲೆ ಈ ಥರ ಕಾಣುತ್ತೆ. ನಿಮಗೆಲ್ಲ ಈ ಕುಚ್ಚು ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇನ್ನೂ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಚಾನಲ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.